See this innocent faces. ನಿಮ್ಗೆ ಸ್ವಲ್ಪ ಮ್ಯಾನಸ್ ಇಲ್ವಾ? ಅಟ್ಲೀಸ್ಟ್ ಧನ್ಯವಾದ. ಜಾಡ್ಸು ಒದ್ದು ಬಂದರೆ ಮುಖ ಪಂಚರ್. ಚಳಿ ಆಗ್ತೈತಾ, ಮೊಟ್ಟೆ ಇಕ್ತಾ ಇದೆಯಾ? ಇವರಿಬ್ರು ಬೆಳಗ್ಗೆಯಿಂದ ರನ್ನಿಂಗ್ ರೇಸ್ಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಇದಿಷ್ಟ ಆಗಲಿಲ್ಲ ಫ್ರೆಂಡ್ಸ್. ಇಲ್ಲಿ ಅಡುಗೆ ಮಾಡೋದ್ ಕಡೆ ಮಾತ್ರ ಟೈಲ್ಸ್ ಹಾಕ್ಸ್ಕೊಂಡಿದ್ದೀನಿ ಗೋಡೆಗೆ. ನಾವು ಅನ್ಕೊಳ್ಳೋದೇ ಒಂದು, ಆಗೋದೇ ಒಂದು. 8 idly ಬರೀ 30 ರೂಪಾಯಿ. ಅಲ್ಲ, ಮೇಲೆ ಮನೆಯವರು ಅಂತ ಮೇಲೆ ನೋಡ್ತಿದ್ದೆ. ಫೈನಲಿ ದೇಶ ಉದ್ಧಾರ ಮಾಡ್ಬಿಟ್ಟೆ. ಊರ್ ಬಿಟ್ಟು ಹೋಗ್ತಾ ಇದೀವಿ. ಆನೆಗಳು ಬರ್ಬೇಕಾದ್ರೆ ನಿಧಾನವಾಗಿ ಚಲ್ಸಕ್ಕೆ ನಾವೇನ್ ದಬ್ಬಳ್ಗುಂಡ್ಗೆ ಆಯ್ತಾ ನಮ್ಗೆ? ಸೊಪ್ಪು ಸೊದೆ ತಿನ್ನೋಣ ಅಂದ್ರೆ ಆನೆ ಕಾಟ. ನಾನ್ ನೋಡಿದ್ರೆ ತಟ್ಟೆಕೆರೆ ಟ್ರಿಪ್ ನೋಡ್ತಾ ಇದ್ದೀನಿ. ಈ ತರ ಕಟ್ಟು ಕತೆಗಳನ್ನ ಕಟ್ಟೋದ್ರಲ್ಲಿ ನಾನು ಎಕ್ಸ್ಪರ್ಟು ಫ್ರೆಂಡ್ಸ್. ಇದೆ ಶಿವಣ್ಣನ ಜೊತೆ ಟ್ರಿಪ್ಪು. ನಮ್ ತರ ಮಾವಿನಕಾಯಿ ಕದಿಯಕ್ ಸ್ಕೆಚ್ ಹಾಕ್ತವ್ರ ಅವ್ರಿಬ್ರು. ಎಲ್ಲಾದ್ರೂ ಸರಿ ತಿಂತೀನಿ. ಹೆಲ್ಮೆಟ್ ಈ ತರ ಹಾಕೋಬೇಕು. ಸ್ಕೂಲಲ್ಲಿ ಓದಿಲ್ಲ, ನನ್ನ ತಮ್ಮಂದ್ರು ಓದವ್ರೆ. ಟಾಮಾ ಐಸ್ ಕ್ರೀಮು ಮೊಸರು. ಎಷ್ಟು ದಿನದ ಚಿಕನ್ನು, ಎಷ್ಟು ದಿನದ ಮಸಾಲೆನೋ, ಅದಕ್ಕೆ ಟೇಸ್ಟ್ ಆಗಿರ್ತದೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವು ಸೂಪರ್ ಆಗಿದ್ದೀವಿ. ಓಟ್ ಹಾಕಕ್ಕೆ ಹೋಗ್ತಾ ಇದ್ದೀವಿ. ಈಗ ಹೋಗ್ತಾ ಇಲ್ಲ, ಈಗ 6 ಗಂಟೆ, 10 ಗಂಟೆ ಮೇಲೆ ಅಂತೆ ಓಟ್ ಹಾಕೋದು. ಶಿವ ಫುಲ್ ಅವರು ಊರು ತೋರಿಸ್ತೈತೆ. ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್ ಮದುವೆ ಆದಾಗಿಂದ ಜೊತೆಲಿ ಓಡಾಡ್ತಾ ಇರೋದು. ಯಾರಿಗೆ ಓಟ್ ಹಾಕ್ತೀನಿ ನಿಮ್ಮ ಮತ್ತೆ ಯಾರಿಗೆ?
ನಿನ್ಗೆ ಯಾಕೆ ಬೇಕಾಗ್ತದೆ?
ನನ್ನ ಎಲೆಕ್ಷನ್ ನಿಂತ್ಕೊಂಡಿದ್ರೆ ನನಗೆ ಹಾಕೊಂತಿದ್ದೆ ಫ್ರೆಂಡ್ಸ್. ಅದು ಊರಿರೋದು ಅಲ್ಲಿ. ಇಲ್ಲಿ ನವಿಲ್ ಸೌಂಡ್ ಬರ್ತವೆ ಫ್ರೆಂಡ್ಸ್, ಅದಕ್ಕೆ ವಿಡಿಯೋ ಆದರೂ ಮಾಡ್ಕೊಳ್ಳೋಣ ಅಂತ ಬಂದರೆ ದೂರ ಹೋಗ್ತೈತೆ ಸೌಂಡು, ಎಲ್ಲೋ ದೂರ ಕೂಗ್ತಿರೋದು. ನಾವಿಲ್ಲಿ ತನಕ ಬಂದು ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟು, ಆಮೇಲೆ ನಮ್ಮ ಕೈಲಾಗಲ್ಲ ಅಂದ್ಬಿಟ್ಟು ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ. ಸಾರಿ ಫ್ರೆಂಡ್ಸ್, ನಿನ್ನೆ ನವಿಲು ಬ್ಲರ್ರಾಗಿ ಕಾಣಿಸ್ತು, ಇವತ್ತು ಸರಿಯಾಗಿ ತೋರ್ಸೋಕ್ಕಾಗಲಿಲ್ಲ. ಬೆಟರ್ ಲಕ್ ನೆಕ್ಸ್ಟ್ ಇಯರ್, ಇನ್ನು ಬರೋ ವರ್ಷನೇ ಬರೋದು ಈ ಕಡೆ ಅಂದ್ಕೊಳ್ತೀನಿ. ಹೊಸ್ದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ರೆ ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನು ಚೇಂಜಸ್ ಏನು ಅನ್ನಿಸ್ತಾ ಇಲ್ಲ ಫ್ರೆಂಡ್ಸ್ ನನಗೆ. ಅಲ್ಲೂ ವಾತಾವರಣ ಹಿಂಗೆ ಇತ್ತು, ಪಕ್ಷಿಗಳು, ಮರ ಗಿಡಗಳು, ಇಲ್ಲೂ ಹಂಗೆ ಐತಲ್ಲ. ಸ್ಟಾರ್ಟಿಂಗ್ the cleaning. ಅಲ್ಲಿಂದ ಇಲ್ಲಿಗೆ ಬರೋಷ್ಟರಲ್ಲಿ ಇಲ್ಲೂ ಇದೆ cleaning friends. See this innocent faces, faces no faces. Okay friends, ಕೆಲಸ ಸ್ಟಾರ್ಟ್ ಮಾಡೋಣ. ಎಲ್ಲಿಂದ ಸ್ಟಾರ್ಟ್ ಮಾಡೋಣ?
ನಿಮ್ಗೆ ಸ್ವಲ್ಪ ಮ್ಯಾನಸ್ ಇಲ್ವಾ? ಚಿಚ್ಚಿ. ಇಷ್ಟೆಲ್ಲ ಕ್ಲೀನ್ ಮಾಡಿದ್ದೀನಿ, ಒಂದು thanks please, at least ಧನ್ಯವಾದ. ನೋ ವೇ, ಚಾನ್ಸ್ ಇಲ್ಲ. ನೀವು ನೀವು ಫೋರ್ಸ್ ಕೊಡ್ತಾ ಫೋರ್ಸು. ಇಲ್ಲಿ ಅಂತೂ ಗುಡ್ಸೋಕ್ಕಾಗಲ್ಲ ಫ್ರೆಂಡ್ಸ್, ಹಸುಗಳು ತುಂಬ ಸ್ಟ್ರಾಂಗ್ ಇದ್ದಾವೆ. ಅದಕ್ಕೆ ಜಾಡ್ಸು ಒದ್ದು ಬಂದರೆ ಮುಖ ಪಂಚರ್, ಅದಕ್ಕೆ ಅಲ್ಲಿ ಗುಡ್ಸಲ್ಲ ನಾನು. ಹಸು ಹೊಡ್ಕೊಂಡೋದ್ಮೇಲೆ ಗುಡಿಸ್ಬೋದು. ಚಳಿ ಆಗ್ತೈತಾ, ಮೊಟ್ಟೆ ಇಕ್ತಾ ಇದೆಯಾ? ಕಚ್ಚೋ ಥರ ಗುರಾಯಿಸ್ತೈತೆ. Okay, cool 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 cool. ನೀವು ಹೊಸ ಅತಿಥಿ ಮನೆಗೆ. ಪಾತ್ರೆಗಳೇ ಎತ್ತಾಕೊಂಡೆ ತೊಳೆಯೋಕ್ಕೆ. ಪಾತ್ರೆಗಳೇನು ಯಾವ ಕಲರಲ್ಲಿದೆ ಅಂತ ಕನ್ಫ್ಯೂಸ್ ಆಗಬೇಡಿ. ಒಲೆಯಲ್ಲೇ ಮಾಡೋದು ಶಿವರಮ್ಮ ಅಡುಗೆ. ಸಿಲಿಂಡ್ರ್ ತಗೊಟ್ರು ಅವ್ರಿಗೆ ಬಳ್ಸೋಕೆ ಬರಲ್ಲ, ಯಾಕೆ ಸುಮ್ಮನೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅಂದ್ಬಿಟ್ಟು ನಾವು ತಂದ್ಕೊಡೋಕ್ಕೆ ಧೈರ್ಯ ಮಾಡಲಿಲ್ಲ. ಅಡುಗೆನೂ ಅಷ್ಟೇ ಜಾಸ್ತಿ ಮಾಡ್ಕೊಳ್ಳಲ್ಲ ಅವರು, ಹೋಟ್ಲಲ್ಲೇ ಜಾಸ್ತಿ ತಿಂತಾರೆ. ಅದು ಯಾಕಂತ ಗೊತ್ತಿಲ್ಲ. ಅಡುಗೆ ಮಾಡೋಕ್ಕೆ ಬರುತ್ತೆ ಶಿವ ಅವರಮ್ಮಗೆ, ಆದರೂ ನಾನ್ ವೆಜ್ ಏನಾದರೂ ಮಾಡಬೇಕಾದ್ರೆ ಮಾತ್ರ ಮಾಡ್ಕೊಳ್ತಾರೆ. ಬಾಕಿ ಟೈಮಲ್ಲೆಲ್ಲ ಊರಲ್ಲೇ ಚಿಕ್ಕದಾಗಿ ಹೋಟ್ಲಾಗೈತೆ, ಅಲ್ಲೇ ಹೋಟ್ಲು ತಗೊಂಡು ಊಟ ತಗೊಂಡು ತಿಂತಾರೆ. ಆಗಾಗ ಶಿವರ ತಮ್ಮನೂ ನಾನ್ ವೆಜ್ ಎಲ್ಲ ಮಾಡ್ತಾ ಇರ್ತೈತೆ.
ಕಸ ಗುಡಿಸ್ಬೇಕಾದ್ರೆ ಯಾಕೆ ವಾಯ್ಸ್ ಓವರ್ ಕೊಟ್ಟಿಲ್ಲ ಅಂದರೆ, ತುಂಬ ಜನ ಹಳ್ಳಿ ವಾತಾವರಣನ ಮಿಸ್ ಮಾಡ್ಕೊಳ್ತಾ ಇರ್ತೀರಾ, ಆ ಸೌಂಡೆಲ್ಲ ನಿಮಗೆ ಫೀಲ್ ಆಗಲಿ ಹಳ್ಳೀಲಿ ಇರೋ ಥರನೇ ಅಂದ್ಬಿಟ್ಟು ಅಲ್ಲಿ ವಾಯ್ಸ್ ಓವರ್ ಕೊಡಲಿಲ್ಲ. ಶಿವ ಅವ್ರ ಅಪ್ಪ ಅಮ್ಮನ ತೋರಿಸ್ತೀನಿ ಅಂತ ಅಂದ್ಕೊಂಡೆ, ಆದರೆ ಅವ್ರು ಸಿಗಲೇ ಇಲ್ಲ ಫ್ರೀಯಾಗಿ. ನಮ್ಮ ತಾತ ಅಂತೂ ಸಿಗ್ತಾನೆ ಇರಲಿಲ್ಲ, ಹಂಗಾಗಿ ಅವ್ರನ್ನ ತೋರ್ಸೋಕ್ಕಾಗಲಿಲ್ಲ. ನೆಕ್ಸ್ಟ್ ಯಾವಾಗಲಾದರೂ ತೋರಿಸ್ತೀನಿ. ಅವ್ರ ಹೋಮ್ ಟೂರು ಮಾಡೋಕ್ಕಾಗಲಿಲ್ಲ ನನಗೆ, ಅವ್ರ ಮನೆ ತೋರ್ಸೋಕ್ಕೂ ಆಗ್ತಾ ಇರಲಿಲ್ಲ. ಯಾಕಂದರೆ ಅವ್ರ ಪರ್ಮಿಷನ್ ಇಲ್ಲದೆ ಅವ್ರ ಮನೆ ಒಳಗೆಲ್ಲ ಹೋಗೋದು ತಪ್ಪು ಅಂದ್ಬಿಟ್ಟು. ಮತ್ತು ಅವ್ರ ಮನೆ ಒಳಗಡೆ ಹೋಗಿ ಏನಾದರೂ ಕಳೆದೋದ್ರೆ, ಮಿಸ್ ಆದರೆ ಸುಮ್ಮನೆ ನಾನು ಇಲ್ಲಿಗೆ ಬಂದ್ಬಿಟ್ಮೇಲೆ ಅದಿಲ್ಲ ಇದಿಲ್ಲ ಅಂದರೆ ಸುಮ್ಮನೆ ಪ್ರಾಬ್ಲಮ್ ಅಂತ. ಯಾಕಂದ್ರೆ ಸುಮಾರು ಸಲ ಹಿಂಗಾಗೈತೆ, ಅದಕ್ಕೋಸ್ಕರ ಅವ್ರ ಮನೇಲಿ ಹೋಗಲ್ಲ. ಇದೇ ಶಿವ ಅವರಮ್ಮ. ಹಳ್ಳಿ ಕಡೆ ಹಂಗೇನೇನೆ ಪಾತ್ರೆ ಬಟ್ಟೆಗಳು ತೊಳೆ ಕುತ್ಕೊಂಡ್ರೆ ತಂದು ಹಾಕ್ತಾ ಇರ್ತಾರೆ. ಇದು ತುಂಬ ಜನ ಸೊಸೆದಿರಿಗೆ ಎಕ್ಸ್ಪೀರಿಯನ್ಸ್ ಆಗಿರ್ತೈತೆ, ಅವ್ರು ಹೇಳ್ಕೊಳ್ಳಲ್ಲ, ನಾನು ಹೇಳ್ಕೊಳ್ತೀನಿ ಅಷ್ಟೇ. ನಾನು ಅಷ್ಟೇ ಫ್ರೆಂಡ್ಸ್, ಏನೇನು ಹೇಳ್ಕೊಬೇಕೆಲ್ಲ ಹೇಳ್ಕೊಳ್ತಾ ಇರೋದೆ, ಏನಿರುತ್ತೆ ಅದರಲ್ಲಿ ಅಂತ. ಮೇಕೆಗಳಂತೂ ಬಿಟ್ಬಿಟ್ಟಿರ್ತೀವಿ, ಮರಿಗಳನ್ನ ಕಟ್ಟಾಕೋಕ್ಕಾಗಲ್ಲ, ಓಡಾಡ್ಕೊಂಡಿರ್ತವೆ. ಆ ಓಡ್ಕಟ್ಕೊಂಡಿರೋದು ನೋಡೋಕ್ಕೆ ಚೆಂದ. ನಾನಂತೂ ಇದನ್ನು ಮಿಸ್ ಮಾಡ್ಕೊಳ್ತೀನಿ ಯಾವಾಗ್ಲೂ. ಆದರೆ ಹಳ್ಳೀಲಿ ಇರೋಕ್ಕೂ ಆಗಲ್ಲ, ಬಿಟ್ಟೋಗೋಕ್ಕೂ ಆಗಲ್ಲ, ಆ ಥರ ಇರುತ್ತೆ. ಪಾತ್ರೆಗಳು ಜಾಸ್ತಿ ಮಸಿ ಇರುತ್ತೆ, ಆದರೂ ನನ್ನ ಕೈಲಿ ಆದಷ್ಟು ಉಜ್ಜಿ ಇಟ್ಟಿದ್ದೀನಿ. ಯಾವಾಗಲೂ ಒಂದ್ಸಲ ಅಡುಗೆ ಮಾಡ್ಕೊಳ್ಳೋದಲ್ವ ಅವರು, ಹಂಗಾಗಿ. ಇವರಿಬ್ಬರು ಬೆಳಗ್ಗೆಯಿಂದ ರನ್ನಿಂಗ್ ರೇಸ್ಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಅಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಓಡೋದು. ಓಡ್ತಾ ಇಲ್ವಂತೆ ಇವನು, ಓಡ್ತಾವನೆ, ಓಡ್ತಾ ಇದ್ದೀವಿ ಅಂತವನೆ, ಅವನು ಓಡ್ತಾ ಇಲ್ಲ ಅಂತವನೆ. ಟ್ವಿನ್ಸ್ ಟ್ವಿನ್ಸ್ ತಾನೇ ನೀವು? ಇಳಿಯೋ
ಹೋದ್ರ
ಗೊತ್ತಿಲ್ಲಪ್ಪ, ಗೊತ್ತಿಲ್ಲ. idlyನಾ?
ಆ ಮುತ್ಕ ಇರಲಿಲ್ಲ ಪಾಪ, ಒಲ್ಲೆ ಮಾಡ್ತಾರೆ ನೋಡು.
ಹ್ಞೂ,
ಅದಿರಲ್ಲ.
ಎಷ್ಟು ಫಾಸ್ಟಾಗಿ ಓಡ್ತಾವೆ ನೋಡಿ ಇವು. ಜಂಪಿಂಗ್.
ತಗ ನಾನೊಂದೆರಡು ತಿಂತೀನಿ, ಅವ್ರಿಗೊಂದು ಒಂದು ಪಟ.
ಜಾಗ ಬಿಡು ಸ್ವಲ್ಪ. ಇದು ಶಿವ ಟಿಫನ್ ತಂದೈತೆ, ಈಗ ಊಟ ಮಾಡ್ಬೇಕು ಫ್ರೆಂಡ್ಸ್. ಇದೇ ನಮ್ಮ ಮನೆ ಫ್ರೆಂಡ್ಸ್, ನೋಡಿ ನೋಡಿ ನೋಡಿ. ಏನಪ್ಪೆ ನೀರು ತಂದಿಲ್ಲ?
ನೀರು
ಇಲ್ಲೂ ನೀರಿಲ್ಲ. ಇದು 2 ದಿನದಿಂದ ನೀರಿಲ್ವಂತೆ. ಛೇ, ಎಲೆಕ್ಷನ್ ಟೈಮಲ್ಲಿ ಹಿಂಗಾಗ್ಬೇಕಾ? ಹೋಮ್ ಟೂರ್ ಇದೆ ಫ್ರೆಂಡ್ಸ್. ಸಾರಿ, ಎಂಟ್ರೆನ್ಸಿಂದ ಬರ್ತೀನಿ. ಇದು ಹೊರಗಡೆ ಫ್ರೆಂಡ್ಸ್, ಇದು ನಮ್ಮದೆಲ್ಲ ಐಟಮ್ಸು, ನಾವು ಬಂದಾಗ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಿಟ್ಬಿಟ್ಟಿದ್ದೀವಿ. ಹಳೆ ಮನೆ ಆದಂಗೆ ಆಗ್ಬಿಟ್ಟೈತೆ, ಕಟ್ಟಿ ಒಂದು ವರ್ಷನೂ ಆಗಲಿಲ್ಲ. ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ನಾವಿದ್ರೇ ಮನೇಲಿ ಮನೆ ಅನ್ಸ್ಕೊಳ್ಳೋದು. ಇದು ನಮ್ಮನೆ ಡೋರು. ನೀವು ಮನೆ ತೋರಿಸ್ತೀರಾ ಸ್ವಲ್ಪ? ಇದು ನಮ್ಮನೆ ಹಾಲು.
ಇದು ನಮ್ಮನೆ ದೇವ್ರ ಮನೆ. ಹೇಳ್ಬೇಕಂದ್ರೆ ಈ ಟೈಲ್ಸ್ ಎಲ್ಲ ನನಗೆ ಇದು ಇಷ್ಟ ಆಗಲಿಲ್ಲ ಫ್ರೆಂಡ್ಸ್. ಬರೀ ವೈಟ್ ಟೈಲ್ಸ್ ಹಾಕ್ಸು ಅಂತ ಹೇಳಿದ್ರೆ ಶಿವ ಮಿಸ್ಟೇಕ್ ಮಾಡೈತೆ. ಹೇಳೋದು ಮತ್ತೆ ಕೇಳಲ್ಲ. ಅದೇನಂದರೆ ಫ್ರೆಂಡ್ಸ್, ದೇವ್ರ ಫೋಟೋಗಳಿಟ್ಟರೆ ದೇವ್ರ ಫೋಟೋಗಳು ಮಾತ್ರ ಹೈಲೈಟಾಗಿ ಕಾಣಿಸ್ಬೇಕು. ಈ ಥರ ಟೈಲ್ಸಲ್ಲಿ ದೇವ್ರು ಇರೋದು ಹಾಕ್ಬಿಟ್ರೆ ದೇವ್ರ ಫೋಟೋ ಇಟ್ಟರೆ ದೇವ್ರ ಫೋಟೋನೂ ಕಾಣಲ್ಲ, ಆ ಥರ ಇರ್ತೈತೆ. ಶಿವಾಗ ಗೊತ್ತಾಗ್ದಿರ ಈ ಥರ ಹಾಕ್ಸೈತೆ. ಇದು ರೂಮು, ಅದು ರೂಮ್ ಕಿಟಕಿ. ಇದು ನನ್ನ ಅಡುಗೆ ಮನೆ. ಇದು ಹೆಂಗೆ ಬೇಕೋ ಹಂಗಿರೋ ಜಾಗದಲ್ಲಿ ಅಡ್ಜಸ್ಟ್ ಮಾಡಿಸಿದ್ದೀನಿ. ಎಲ್ಲ ಸಿಂಕು, ಇನ್ನೂ ಐಟಮ್ಸ್ ಎಲ್ಲ ಇದ್ದಾವೆ ಫ್ರೆಂಡ್ಸ್. ಇವೆಲ್ಲ ಕ್ಲೀನ್ ಮಾಡಲಿಲ್ಲ ಇನ್ನೂ ಅಡುಗೆ ಮನೆಯೆಲ್ಲ. ಇಲ್ಲಿ ಅಡುಗೆ ಮಾಡೋದು ಕಡೆ ಮಾತ್ರ ಟೈಲ್ಸ್ ಹಾಕ್ಸ್ಕೊಂಡಿದ್ದೀನಿ ಗೋಡೆಗೆ, ಇನ್ನು ಮಿಕ್ಕಿದ್ದೆಲ್ಲ ಬೇಡ ಅಂತ. ಇಲ್ಲೆಲ್ಲ ಶೆಲ್ಫ್ಗಳು. ಹಳ್ಳಿ ಮನೆ ಹೆಂಗೆ ಇರ್ತಿತ್ತೋ ಹಾಗೆ ಮಾಡಿಸ್ಕೊಂಡಿರೋದು ಫ್ರೆಂಡ್ಸ್. ಸೀಟ್ ಮನೆಯೇ ಫ್ರೆಂಡ್ಸ್ ನಮ್ಮದು. ಇದೆಲ್ಲ ಅರ್ಜೆಂಟಿಗೆ ಅಂತ ಬಿಟ್ಟಿರೋದು. ಇದೆಲ್ಲ ತೆಗೆಸಿ ಕಬ್ಬಣ ಹಾಕ್ಸ್ಬೇಕು. ಇವೆಲ್ಲ ತೆಗೆಸಿ ಕಬ್ಬಣ ಹಾಕ್ಸ್ಬೇಕು ಅಂದ್ಕೊಂಡಿದ್ದೀವಿ. ನೋಡೋಣ ಫ್ರೆಂಡ್ಸ್, ದೇವರು ಏನಾದರೂ ಶಕ್ತಿ ಕೊಟ್ಟರೆ ಹಾಕ್ಸೋದು. ಇಲ್ಲಿ ಬೆಳಗ್ಗೆ ರಾತ್ರಿ ಬಂದು ಇಲ್ಲಿ ಕೂತಿದ್ವಿ, ನೈಟ್ ಮಲಗಲಿಲ್ಲ ಇಲ್ಲಿ, ಸುಮ್ಮನೆ ಕೂತಿದ್ದಷ್ಟೇ. ತುಂಬ ಆಸೆಯಿಂದ ಕಟ್ಸಿದ್ದು ಫ್ರೆಂಡ್ಸ್ ಮನೆ. ಬಂದುಬಿಡೋಣ, ಇಲ್ಲೇ ಸೆಟ್ಲಾಗೋಣ ಅಂತೆಲ್ಲ ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಒಂದು.
ಸಪ್ಲೈ.
<laughs> ಇನ್ನೇನು ಮಾಡಲಿ, ನಾವು ನಿಮ್ಮ ಮನೆಗೆ ಗೆಸ್ಟಪ್ಪ, ಎಲ್ಲ ತಂದ್ಕೊಡ್ಬೇಕು.
ಯಾರೋ ಒಂದು ಕಟ್ಟಬಿಡು.
ಸರಿ, ಅವ್ರಿಗೂ ಟಿಫನ್ ಕೊಟ್ಬಿಟ್ಟು ಬರೋವು ಅನ್ಕೋಬೇಕಂತೆ.
ಅಲ್ಲ, ಎಲ್ಲ ಗಲೀಜು ಮಾಡ್ಕೊಂಡು ಮಾಡ್ಬಾರ್ದು.
ಕೋಟೆ idly. ಶಿವ ಚೆನ್ನಾಗಿ ಬಿಲ್ಡಪ್ ಕೊಟ್ಟೈತೆ, ಕೋಟೆ idly ಫೇಮಸ್ ಹಂಗೆ ಹಿಂಗೆ ಅಂತ. ಇವಾಗ ಟೇಸ್ಟ್ ನೋಡ್ಬಿಟ್ಟು ರಿವ್ಯೂ ಕೊಡ್ತೀನಿ.
ಯಾವನೇ ಮುದ್ಕ ಬರ್ತಾನೆ ಬಿಡಿ ಒಲೆ. ಮುದ್ಕ ಚೆನ್ನಾಗಿ ಮಾಡುವ ಒಲೆಗೆ ಬಾಗ್ಲ ಕೊಡೋಣ.
ಈಗ ಚೆನ್ನಾಗಿಲ್ವಾ ಇದು?
ಮಗ.
ಕೆಳಗೆ ಕುತ್ಕೊಂತೀನಿ ಹೋಗ್ಲಿ. Build up ಕರೋನಾ ನನಗೆ ಹಂಗೆ ಇರಬೇಕು. idly ಮಾತ್ರ ಸಾಫ್ಟಾಗಿ ಚೆನ್ನಾಗಿದೆ ಫ್ರೆಂಡ್ಸ್. ನಮ್ಮ ಮನೇಲಿ ಇನ್ನೂ ಪೂಜೆ ಏನೂ ಆಗಲಿಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಇಲ್ಲ ಐಟಮ್ಸು ಏನೂ ಇಲ್ಲ, ಅದಕ್ಕೆ ಅಡುಗೆ ಮಾಡ್ತಾ ಇಲ್ಲ. ಇಲ್ಲಾಂದರೆ ಮಾಡ್ತಿದ್ದೆ ಮನೇಲೆ. ಬಾಯಲ್ಲಿ ಬೆಳಗ್ಗೆ ಮೆಣಸಿನ್ಕಾಯಿ ರುಬ್ಬಿ ಕೊಟ್ಬಿಟ್ಟವ್ರೆ.
ಏನು
ಹ್ಞೂ
ಸಾಕು ಬೇಕು.
ಸಾಕು. ಹಾಂ ಸಾಕು, ಇದೇ ಜಾಸ್ತಿ ಆಯಿತು, ಬೇಡ.
ಹೊಟ್ಟೆ ಕೊತ್ತಿ ನೀರು ಹಾಕೋ ಸ್ವಲ್ಪ.
1 2 3 4 5 6 7 8 idly ನಾವು ಒಂದು ಪ್ಲೇಟ್. ಎಷ್ಟು ಇದೊಂದು ಪ್ಲೇಟು?
ನಾನು 30 ರೂಪಾಯಿ.
8 idly ಬರೀ 30 ರೂಪಾಯಿ.
ನೀರು ಹಾಕೋ.
ನನಗೆ ಖಾರ ಇಲ್ಲ, ಸರೋಯ್ತು ಬಿಡು.
ಆವಾಗ ಸಾಯಂಕಾಲ
ಚೆನ್ನಾಗಿತ್ತು, ತಿನ್ಬೋದು.
ಸ್ವಲ್ಪ
ನನಗೆ ಸಾಕು.
7 ಗಂಟೆಗಿಲ್ಲ.
ಮನೆಗೆ ಹೋಗೋ ತನಕ ಊಟ ಇಲ್ಲ.
ಊಟಕ್ಕೆ ಬಂದವ್ರೆ.
ಯಾವುದಿದು ಹೊಸ ಮನೆ, ಇಷ್ಟು ದಿನ ಬಾಗ್ಲಾಕೈತಲ್ಲ ಅಂತ ನೋಡ್ತಾ ಇದೆ ಎರಡೂ.
ಚೆಕ್ ಮಾಡೋರು.
ನಿಮ್ಮ ಮನೆಗೆ ಬಂದಿದ್ದೀವಿ ಈಗ ಎಷ್ಟು ಹಿಂಗೇನ ನೋಡ್ಕೊಳ್ಳೋದಪ್ಪಿ.
ನಾವೇನು ನೋಡುವ
ಬಾಡೂಟ
ಯಾವಾಗ?
ಇವತ್ತು ಶಿವರೂರಲ್ಲಿ ಬರೋವರ ಹಬ್ಬ ಫ್ರೆಂಡ್ಸ್. ಒಂದು ವಾರ ನಾನ್ ವೆಜ್ ಏನು ಮಾಡೋಂಗಿಲ್ಲ, ಅದಕ್ಕೋಸ್ಕರ ಮಾಡಿಲ್ಲ. ಓ ಓ ಓ ಆಗ್ಲಿಂದ ಮೇಕೆ ಬಗ್ಗೆ ನೋಡ್ತಿದ್ದೆ ಫ್ರೆಂಡ್ಸ್. ಏನು ಹೊಸ್ದಾಗಿ ಬಂದಿದ್ದೀರಾ ಮನೆಗೆ ಅಂತ ಕೇಳ್ತೈತೆ. ಹಾಂ ಹೌದು, ನೀವು ಪಕ್ಕದ ಮನೆಯವರಾ? ಅಲ್ಲ, ಮೇಲಿನ ಮನೆಯವರು ಅಂತ ಮೇಲೆ ನೋಡ್ತಿದ್ದೆ. ಎಷ್ಟು ಬೈಕೋತೈತ ಮೇಕೆ ಮನಸ್ಸಲ್ಲಿ. ಫ್ರೆಂಡ್ಸ್, ನಾವೀಗ ಓಟ್ ಹಾಕಕ್ಕೆ ಹೋಗ್ತಾ ಇದ್ದೀವಿ. ಯಾರಿಗೆ ಓಟ್ ಹಾಕ್ತಾಯಿದ್ದೀವಿ ಅಂತ ಮಾತ್ರ ಹೇಳೋಕ್ಕಾಗಲ್ಲ, ಅದು ಟಾಪ್ ಸೀಕ್ರೆಟು.
ಲೈಟ್ ಆಫ್ ಮಾಡ್ರಿ ಅವರು.
ಫ್ರೆಂಡ್ಸ್, ಫೈನಲಿ ದೇಶ ಉದ್ಧಾರ ಮಾಡಿಬಿಟ್ಟೆ, ಅಂದರೆ ಓಟ್ ಹಾಕ್ಬಿಟ್ಟೆ. ಶಿವ ಎಲ್ಲ ಹೋಗ್ಬಿಟ್ಬಿಟ್ಟು ಹೋಯ್ತು ಫ್ರೆಂಡ್ಸ್. ಹಿಂಗೆ ಫ್ರೆಂಡ್ಸ್, ಗಂಡ ನಡು ಬಿರಿ ಸಾರಿ ನಡಿ ಬೀದಿ ಅಲ್ಲ, ನಡು ದಾರಿಲಿ ಬಿಟ್ಬಿಟ್ಟು ಹೋಗ್ತಾ ಇರ್ತಿತ್ತು ಆಗಾಗ. ಈಗ ಊರಿಗೆ ಹೋಗ್ಬೋದು ಅಂತ ಅನ್ಕೊಳ್ತಾ ಇದೀವಿ ಫ್ರೆಂಡ್ಸ್, ನೋಡೋಣ ಏನಾಗುತ್ತೋ. ಫ್ರೆಂಡ್ಸ್, ಬೇಸಿಗೆಯಲ್ಲೂ ಇದು ನೋಡಿ, ಇದು ರಾಗಿ ರಾಗಿ ಎಷ್ಟು ಚೆನ್ನಾಗಿ ಬೆಳೆದೈತಿ ಈ ಕಡೆ. ನಾವು ಹೋಗ್ತಾ ಇದೀವಿ ಬ್ರೋ, ಊರ್ ಬಿಟ್ಟು ಹೋಗ್ತಾ ಇದೀವಿ. ನಾವು ಹೋಗ್ತಾ ಇದೀವಿ ಊರಿಗೆ. ಈಗ 10 ಗಂಟೆ ಆಯ್ತು. ಬಿಸಿಲು ಕಮ್ಮಿ ಇರ್ಲಿ ಅಂತ ಕೇಳ್ಕೊಂಡು ಹೋಗ್ತಾ ಇದೀವಿ. ಶಿವ ಹೆಲ್ಮೆಟ್ ಹಾಕೊಂಡೈತೆ. ಸ್ವಲ್ಪ ಯಾಮಾರಿದ್ರೆ ಫೋನ್ನ ಗಾಡಿ ಗುದ್ಕೊಂಡು ಹೋಗ್ತೈತೆ.
ತಗೊಂಡ್ಯಾ?
ಪೂನ ಪಾತ್ರೆ ಪಡ್ಬೇಕು.
800 ರೂಪಾಯಿ ಬರಂತದ.
ಇಲ್ಲೂ ಆನೆಗಳು ದಾಟ್ತಾವೆ ಹುಷಾರು ಅಂತ ಇದು ಹಾಕಿರೋದು. ನಿಜವಾಗ್ಲೂ ಆನೆ ಬಂದ್ಬಿಟ್ರೆ ಏನಪ್ಪಿ ಗತಿ? ಎರ್ರ ಬಿರ್ರಿ, ನೀನಂತೂ ನನ್ನ ದೊಬ್ಬಿಟ್ಟೆ ಓಡೋಗ್ಬಿಡ್ತೀಯ ಬಿಡು.
ನನಗೂ ಅದು ಒಂದೇ ಒಂದು ಆಸೆ ಅಪ್ಪಿ, ನಾವ್ ಹಿಂಗ್ ಹೋಗ್ಬೇಕಾರೆ ಆನೆ ಅಡ್ಡ ಬರ್ಬೇಕು, ನಾವಾಗ ಎದ್ರಕೊಂಡು ಬೈದಿಂದ ಓಡೋಗ್ಬೇಕು ಎದ್ದು ಬಿದ್ದು. ಅದೊಂದು ಬೈಕೇ ಐತೆ. ಈ ಆಸೆ ಯಾವಾಗ ನೆರವೇರ್ತದೋ.
ಗಾಡಿ ಪಾಡಿ ಬರೋದ ಕಾಣಲ್ಲಿ.
ಇದು ತಟ್ಟೆಕೆರೆ, ತಟ್ಟೆಕೆರೆ ಫ್ರೆಂಡ್ಸ್, ತಟ್ಟೆಕೆರೆ. ಆನೆಗಳು ಓಡಾಡುವ ಸ್ಥಳ, ನಿಧಾನವಾಗಿ ಚಲಿಸಿ. ಹೆಂಗಪ್ಪಿ ಆನೆಗಳು ಬರ್ಬೇಕಾದ್ರೆ ನಿಧಾನವಾಗಿ ಚಲಿಸಕ್ಕೆ ನಾವೇನ್ ದಬ್ಬಳ್ಗುಂಡ್ಗೆ ಆಯ್ತಾ ನಮ್ಗೆ?
ಲೋಪ ಬರ್ರಿ ಅಂತ,
ಬಂದ್ಬಿಟ್ರೆ ಎರ್ರ ಬಿರ್ರಿ ಓಡ್ರಿ ಅಂತ ಹಾಕ್ಬೇಕು ತಾನೆ ಬೋರ್ಡ್ ಅಲ್ಲಿ.
ಜಾನ್ ಬರ್ರಿ ಅಂತ. ಅದೇ ಸಡನ್ ಆಗಿ ಬಂದ್ಬಿಟ್ರೆ
ಅಂದ್ರೆ ಆನೆಗಳಿಗೆ ಏನಾರ ಗುದ್ದು ಬಿಡ್ತೀವಿ ಅಂತ ತಾನೆ ಅವ್ರ ಹಾಕಿರೋದು ಕರೆಕ್ಟ್ ಹೇಳ್ಬೇಕು ಅಂದ್ರೆ. ಹೊಟ್ಟೆ ಹಸಿತದೆ, ಎಲೆಕ್ಷನ್ ದಿನ ಎಲ್ಲೂ ಓಟ್ಲಿಲ್ಲ, ಸೊಪ್ಪು ಸೊದೆ ತಿನ್ನೋಣ ಅಂದ್ರೆ ಆನೆ ಕಾಟ. ದೊಡಪ್ಪಿ ಆನೆ ಆನೆ ಅಂತ ಎದುರಿಸ್ತೀಯ ನೋಡಿ, ಇಲ್ಲಿ ಎಷ್ಟು ಧೈರ್ಯವಾಗಿ ಕೂತವ್ರ ಇಬ್ರು. ಬೆಟ್ಟ ಗುಟ್ಟ ಇಲ್ಲೇ ಇದ್ ಬಿಡೋಣ ಅನ್ಸ್ತೈತೆ. ಕಾಡು ಪ್ರಾಣಿ ಆಗಾದ್ರೂ ಹುಟ್ಟಿದ್ರೆ ಇಲ್ಲೇ ಇರ್ತೈತೆ. ಮತ್ತೆ ನಮ್ಮ ಆಂಜನೇಯ ದೇವಸ್ಥಾನ ಹತ್ರ ಬಂದ್ವಿ. Bye bye Anjaneya, better luck next time I meet you. Down down. ಎಲ್ಲ ಸಮ್ಮರ್ ಅಲ್ಲಿ ಅಲ್ಲಿ ಇಲ್ಲಿ ವಾತಾವರಣ ಟ್ರಿಪ್ಗಳು ಹೋಗ್ತಾರಪ್ಪಿ. ನಾನ್ ನೋಡಿದ್ರೆ ತಟ್ಟೆಕೆರೆ ಟ್ರಿಪ್ ನೋಡ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ಈ ಪ್ಲೇಸೇ ದೊಡ್ಡ ಟ್ರಿಪ್ಪು. ಅಪ್ಪತ್ತದು ಡೌನ್ ಇಳಿಯೋದು, ಅಪ್ಪತ್ತದು ಡೌನ್ ಇಳಿಯೋದು. ಇದಕ್ಕೆ ಎಕ್ಸೈಟ್ಮೆಂಟ್ ಬೇರೆ ಕೇಳು. ಕಾಡಾನೆಗಳಿದಾವೆ ಅಲ್ಲ, ಕಾಡು ಎಮ್ಮೆಗಳು. ಕಾರ್ ನಿಲ್ಸವ್ರೆ. ಡೌನು ಡೌನು. ರೋಡ್ ನೋಡಿ ಖುಷಿ ಪಡಂಗೆ ಕಾಡ್ ನೋಡಿ ಖುಷಿ ಪಡಂಗ ಆಗೈತೆ. ಆನೇಕಲ್ ವನ್ಯಜೀವಿ ವಲಯ ವಂದನೆಗಳು ಅಂದ್ರೆ ಕಾಡ್ ಬಿಟ್ಟು ಹೋಗ್ತಾ ಇರೋದಕ್ಕೆ ವಂದನೆಗಳು ಹೇಳ್ತಾವ್ರ ಏನೋ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಇದು ಪಾಳ್ ಬಿದ್ದ ಮನೆ, ಇದ್ರಲ್ಲಿ ದೇವಭೂತಗಳಿದಾವೆ. ಈ ತರ ಕಟ್ಟು ಕತೆಗಳನ್ನ ಕಟ್ಟೋದ್ರಲ್ಲಿ ನಾನು ಎಕ್ಸ್ಪರ್ಟು.
ಇದು ಮಾತಾ ಮಾಡಿ
ಅಪ್ಪಿ ಇದ್ರಲ್ಲಿ ಒಂದು ವಿಡಿಯೋ ಮಾಡ್ಕೊಳ್ತೀನಪ್ಪು, ದೇವಭೂತ ಐತೆ ಅಂತ, ಫುಲ್ ಫೇಮಸ್ಸು, ಫುಲ್ ವೈರಲ್ಲು. ಈ ಮನೆ ಈ ರೋಡಲ್ಲಿ ಯಾರಾದ್ರೂ ಓಡಾಡಿದ್ರೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಪೊಲೀಸರ ಮಿಲ್ಟ್ರಿ ಅವ್ರ ಏನ್ ಮಾಡ್ತಾವ್ರಪ್ಪ ಇಲ್ಲಿ?
ಏನೋ ಟ್ಯಾಂಕ್ ಇದು, ಬಗೆ ಮಾತ್ರ ಬರ್ತೈತೆ. ನೀರೇ ತುಂಬ್ಕೋತಾವ್ರಾ? ಹೌದು ಫ್ರೆಂಡ್ಸ್, ಇಲ್ಲೊಂದ್ ಸಣ್ಣದಾಗಿ ನೀರ್ ಹರಿಯೋ ಜಾಗ ಇದು. ಇದ್ರ ಒಂದ್ 7-8 ವರ್ಷದಿಂದ ಕೇಳ್ತಾ ಇದ್ದೀನಿ ಶಿವನ ಇಲ್ಲೊಂದ್ ರೀಲ್ಸ್ ಮಾಡ್ತೀನಿ ಅಂತ, ಬಿಡ್ತಾ ಇಲ್ಲ. ನೋಡಿ ಫ್ರೆಂಡ್ಸ್, ಅಪ್ಪಿ ಹೋಗೋಣಪ್ಪಿ ಪ್ಲೀಸ್ ಅಪ್ಪಿ, ನೀರ್ ಹರಿತೈತೆ ನೋಡಿ ಫ್ರೆಂಡ್ಸ್, ನೀರ್ ನೋಡಿ ಫ್ರೆಂಡ್ಸ್. ಯಾರು ಇಲ್ಲ ಆಟ ಆಡೋಣ ಅಂದ್ರೆ ಶಿವ ಬಿಡ್ತಾ ಇಲ್ಲ. ಏ ಗುಂಡು, ನಮ್ ಟಾಮ್ ಇದ್ದಂಗೆ ಅವನೇ ನೋಡಪ್ಪಿ. ಬೇಸಿಗೆಯಲ್ಲಿ ಎಷ್ಟ್ ನೀರ್ ಐತಿ ಇಲ್ಲಿ?
ನೀರು ಬಿಟ್ಟವ್ರೆ.
ನೀರ್ ಬಿಡ್ತಾ ಇರೋದು ಅವ್ರು ಟ್ಯಾಂಕಲ್ಲಿ,
ಹ್ಞೂ, ಯಾರ ಆ ಕಡೆ ಬಿಟ್ಟವ್ರೆ.
ಕಾಡು ಪ್ರಾಣಿಗಳು ಕುಡೀಲಿ ಅಂತ. ಪಾಪ ಒಳ್ಳೆ ಕೆಲಸ ಮಾಡ್ತಾರೆ, ಕುಡೀಲಿ ಬಿಡು. ಉರ್ಗನ್ ದೊಡ್ಡಿ ತಾನೇ ಇದು, ಕಾಳಿಕಾಂಬ ದೇವಸ್ಥಾನ. ಬೆಟ್ಟ ಬೆಟ್ಟ ಫ್ರೆಂಡ್ಸ್, ಬೆಟ್ಟ ಗುಟ್ಟ. ಶಿವಣ್ಣನ್ ಜೊತೆ ಹೊರಗಡೆ ಹೋಗ್ಬೇಕಾಗಿತ್ ನೀವು ಟ್ರಿಪ್ ತರ ಅಂತಂದ್ರಲ್ಲ, ನೋಡಿ ಫ್ರೆಂಡ್ಸ್, ಇದೆ ಶಿವಣ್ಣನ್ ಜೊತೆ ಟ್ರಿಪ್.
ಇದೇ ಸತ್ ನಮ್ದು ಎದುರು.
ಇದು ಉರ್ಗನ್ ದೊಡ್ಡಿ, ಉರ್ಗನ್ ದೊಡ್ಡಿ. ಈ ದೊಡ್ಡಿಯವ್ರು ಯಾರಾದ್ರೂ ಇದ್ರೆ ಕಮೆಂಟ್ ಮಾಡಿ. ಪುಟ್ಟ ಊರು ಇದು, ಚೆನ್ನಾಗೈತೆ ಬೆಟ್ಟ ಗುಟ್ಟಗಳ ಮಧ್ಯೆ. ಚಿಕ್ಕೂರಾದ್ರೂ ನೀಟಾಗೈತೆ, ರೋಡು ಸಿಮೆಂಟ್ ಎಲ್ಲ ಹಾಕ್ಸಿ, ಹೊಸ ಹೊಸ ಮನೆಗಳು, ಹೊಟ್ಟೆ ಹಸಿಗಳು. ನಿನ್ನೆ ನಾವ್ ಇಲ್ಲೇ ನೀರ್ ಕುಡ್ದೆ ಫ್ರೆಂಡ್ಸ್, ಈ ವಾಟರ್ ಟ್ಯಾಂಕ್ ಅಲ್ಲಿ. ಆ ಬೆಟ್ಟದ ಮೇಲೆ ಒಂದ್ ಮನೆ ಕತ್ಕೊಂಡು ಇದ್ ಬಿಡ್ಬೇಕಪ್ಪ, ಜನಗಳ ಸಾವಾಸನೇ ಬೇಡ ಅಂತ. ನಮ್ ತರ ಮಾವಿನಕಾಯಿ ಕದಿಯಕ್ ಸ್ಕೆಚ್ ಹಾಕ್ತಾವ್ರ ಅವ್ರಿಬ್ರು, ಮಾವಿನಕಾಯಿ ಕದಿಯಕ್ಕೆ ಸ್ಕೆಚ್ ಹಾಕ್ತಾವ್ರೆ. ನಾವು ಆ ಬೆಟ್ಟ ಬಿಟ್ಟು ಈ ಬೆಟ್ಟದ ಮೇಲೆ ರೋಡಲ್ಲಿ ಹೋಗ್ತಾ ಇದೀವಿ ತಾನೆ? ಅಲ್ಲಪ್ಪಿ, ಇವ್ರಿಗೆ ಮೇಲೇನು ಬಿಸ್ಲು, ಚೆನ್ನಾಗ್ ಕಾದಿರೋ ಕಲ್ ಮೇಲೆ ಕೂತವ್ರೆ, ಬಿಸ್ಲಾಗಲ್ಲ ಪಾಪ ಪಾಪ. ಹಾ
ಗಾಡಿ ಹೋಗ್ತಾ ಇದಾರಾ?
ಹ್ಮ್
ಊಟ
ಹಾ, ಊಟ ಊಟ ಎಲ್ಲಾರು ಕೊಡ್ಸಪ್ಪ, ತಿಂತೀನಿ. ತಳ್ಳ ಗಾಡಿಲಿ ಕೊಡ್ಸ್ರು ತಿಂತೀನಿ.
ಚೆನ್ನಾಗಿರೋದಲ್ಲ
ಚೆನ್ನಾಗಿರಲ್ವಾ?
ಚೆನ್ನಾಗಿರೋ.
ಚೆನ್ನಾಗಿರೋ ಕಡೆ ಕೊಡ್ಸು, ಎಲ್ಲಾದ್ರೂ ಸರಿ ತಿಂತೀನಿ. ಕಲ್ಲಂಗಡಿ ಕಲ್ಲಂಗಡಿ,
ಯಾಕಂದ್ರೆ
ಎಳ್ನೀರ್, ಪಪ್ಪಾಯ, ಕಲ್ಲಂಗಡಿ ಕೊಡಿಸ್ತೀಯಾ? ಕಲ್ಲಂಗಡಿ ತರಕ್ ಹೋಗೈತೆ ಫ್ರೆಂಡ್ಸ್ ಶಿವಕುಮಾರ್. ಇದಾದ್ರೂ ತಿಂದ್ರೆ ಒಂದ್ ಸ್ವಲ್ಪ ಎನರ್ಜಿ ಬರ್ತೈತೆ. ಹೋಟ್ಲುಗಳೆಲ್ಲೂ ಓಪನ್ ಆಗಿಲ್ಲ ಹೇಳ್ಬೇಕು ಅಂದ್ರೆ, ಯಾಕಂದ್ರೆ ಇವತ್ತು ಎಲೆಕ್ಷನ್ ಅಂತ ಹೋಟ್ಲುಗಳೆಲ್ಲ ರಜಾ ಕೊಟ್ಟವ್ರೆ ಅನಿಸ್ತೈತೆ. ಹೆಲ್ಮೆಟ್ ಈ ತರ ಹಾಕೋಬೇಕು. ಉಪ್ಪು ಖಾರ ಇಲ್ಲ ಅಂದ್ರೆ ಇದು ಕಲ್ಲಂಗಡಿ ಎಣ್ಣೆ ಅಲ್ಲ.
ಅಪ್ಪ ಅಲ್ಲಿ ಮೇಲೆ ಜನಗಳು ಹೋಗ್ತಾವ್ರಲ್ಲ, ಅದನ್ನೇನಂತಾರ? ರೋಡ್ ದಾಟೋದು ಮೇಲ್ಗಡೆ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಉಸ್ಕೂರಿಗೆ ಬಂದ್ವಿ ಮದ್ದೂರಮ್ಮನ್ ನೋಡಕ್ಕೆ. ಆದ್ರೆ ನೋಡಕ್ಕಾಗಲ್ಲ, ಯಾಕಂದ್ರೆ ನಾನ್ ವೆಜ್ ನೆನೆ ತಿನ್ಬಿಟ್ಟಿದೀನಿ. ಇದೊಂದು ದೇವಸ್ಥಾನ, ಇದು ಗೌರ್ಮೆಂಟ್ ಸ್ಕೂಲು. ಉಸ್ಕೂರವರು ವಿಡಿಯೋ ನೋಡ್ತಾ ಇದ್ದೀರಾ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಉಸ್ಕೂರಲ್ಲಿ ಓದಿದ್ರಾ ನೀವು ಅಂತ ಕೇಳಿದ್ರಿ. ನಾನು ಉಸ್ಕೂರಲ್ಲಿ ಓದಿಲ್ಲ, ನನ್ನ ತಮ್ಮಂದ್ರು ಓದವ್ರೆ. ಫುಲ್ ಎಲೆಕ್ಷನ್ ಜೋರು ಇಲ್ಲಂತೂ ಫ್ರೆಂಡ್ಸ್. ಅಂತೂ ಇಂತೂ ಬಂದ್ವಿ, ಸಮಾಧಾನ ಆಯ್ತು. ನಮ್ಮ ಕೋತಿಗಳೆಲ್ಲ ನಮ್ಮನ್ನ ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ವು. ಏನ್ ಹೇಳಿ ಫ್ರೆಂಡ್ಸ್, ನಮ್ಮ ಮನೆಗೆ ಬಂದ್ರೆ ಇದೇ ಬೇರೆ, ಎಷ್ಟು ಸಮಾಧಾನ ಅನ್ಸ್ತಿತ್ತು. ಅಲ್ಲಿರೋದು ನಮ್ಮ ಮನೇನೆ, ಅಂದ್ರೆ ಪರ್ಮನೆಂಟ್ ಆಗಿ ಇರ್ತೀವಲ್ಲ ಆ ಜಾಗಕ್ಕೆ ಬಂದ್ರೇನೆ ಸಮಾಧಾನ. ಅಬ್ಬಬ್ಬಾ,
ಏನು ತಲೆ ಕಡಿತ.
ಸೆಕೆಗೆ ಮುನ್ಸ್ಕೊಂಡಿದೀಯಾ? ಟಾಮ ಟಾಮು ಹುಡುಕ್ತಾನೆ. ಪಾಪ ಪಾಪ, ಇವನಿಗೆ ಜಾಸ್ತಿ ವಯಸ್ಸಾಗ್ಬಿಟ್ಟೈತೆ ಫ್ರೆಂಡ್ಸ್. ಮರ ಹತ್ತಕ್ಕೂ ಆಗ್ತಿಲ್ಲ, ಮನೆ ಹತ್ತಕ್ಕೂ ಆಗ್ತಿಲ್ಲ, ಸಪ್ಪಗಿದ್ದಾನೆ ಫ್ರೆಂಡ್ಸ್. ಈಗ 1 ಗಂಟೆ ಆಯ್ತು, ನಾವು 11:30 ಬಂದಿದ್ದು. ಬೆಳಗ್ಗೆ 4 idly ತಿಂದಿದ್ದು, ಸಿಕ್ಕಾಪಟ್ಟೆ ಹಸ್ವಾಗ್ತಿತ್ತು. ಅಡುಗೆ ಮಾಡೋಷ್ಟು ಶಕ್ತಿ ಅಂತೂ ನನಗಿಲ್ಲ, ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ ಬಿಸಿಲಲ್ಲಿ ಬಂದಿದ್ದಕ್ಕೆ. ಜರ್ನಿ ಮಾಡಿದ್ರೆ ನನಗೆ ಆಗೋದೇ ಇಲ್ಲ. ಯಾಕೆ ಅಂದ್ರೆ ಯಾವಾಗ್ಲಾದ್ರೂ ಅಂದ್ರೆ ಅವಾಗ ಅವಾಗ ಜರ್ನಿ ಮಾಡಿ ಅಭ್ಯಾಸ ಇದ್ರೆ ನಮ್ಗೆ ನಮ್ಮ ದೇಹಕ್ಕೆ ಅದು ಅಡ್ಜಸ್ಟ್ ಆಗುತ್ತೆ. ಯಾವಾಗ್ಲೂ 2 ವರ್ಷಕ್ಕೋ 1 ವರ್ಷಕ್ಕೋ ಹೋಗ್ತಾ ಇದ್ರೆ ಈ ತರ ಹೊರಗಡೆ ಲಾಂಗ್ ಜರ್ನಿ ಅದು ನಮ್ಮ ಬಾಡಿಗೆ ಅಡ್ಜಸ್ಟ್ ಆಗಲ್ಲ. ಹಂಗಾಗಿ ಸ್ವಲ್ಪ ಜಾಸ್ತಿನೇ ಕಷ್ಟ ಆಗ್ತೈತೆ. ಅದಕ್ಕೆ ನಾನು ಅಡುಗೆ ಮಾಡಲ್ಲ ಅಂತ ಹೇಳ್ದೆ. ಶಿವ ಹೋಗೈತೆ, ಏನಾದ್ರು ತಂದು ಕೊಡ್ತೀನಿ ಅಂತ. ನೋಡ್ಬೇಕು ಏನ್ ತರುತ್ತೋ ಏನೋ. ಅಡುಗೆ ಮಾಡೋ ಶಕ್ತಿ ಅಂತೂ ಮೊದ್ಲಿಗೆ ಇಲ್ಲ ಇವತ್ತು. ನೋಡೋಣ, ಸಂಜೆ ಮೇಲೆ ಏನಾದ್ರು ಮಾಡಿದ್ರೆ ಅನ್ನ ಸಾಂಬಾರು ಏನಾದ್ರು ಒಂದು ಸಿಂಪಲ್ ಆಗಿ ಅಡುಗೆ ಮಾಡ್ಕೊಳ್ತೀನಿ. ಈಗ
ನಡಿಬಿಡು
<laughs> ಮುಖೆಲ್ಲ ಸಪ್ಪಗಾಗ್ಬಿಟ್ಟೈತೆ ನಿನ್ಗೆ.
ನಡಿಬಿಡು. ಯಾರು ತಗೊಳಪ್ಪ, ಐಟಮ್ ತಗೊಡ ಬೈತಿ.
ಐಸ್ ಕ್ರೀಮು ಮೊಸರು ಅಪ್ಪ, ಬೇಸಿಗೆಗೆ ಸಾಕಾಗ್ಬಿಟ್ಟೈತೆ ಫ್ರೆಂಡ್ಸ್ ನಮ್ಗೆ.
ಮಜ್ಜೆ ಮಾಡ್ಬಿಡಪ್ಪ ಜೋರಾಗಿ.
ಜರ್ನಿನೂ ಸಾಕು, ಓಟ್ ಹಾಕಕ್ ಯಾಕಾದ್ರೂ ಓದು ಅನ್ಸ್ಬಿಡ್ತು. ಅದ್ ಹಂಗೆ ಇರ್ಲಿ, ಇವಾಗ ಸದ್ಯಕ್ಕೆ ಊಟಕ್ಕೆ ಕಟ್ಟೆ ಅಂದ್ಕತೆ ನೋಡು.
ಊಟ ಇಲ್ಲ.
ಒಂದೇ ತಂದಿದ್ಯಾ ಪಾಪ?
ತಿನ್ಕೊ ಕೊಡು.
ಅಯ್ಯಯ್ಯೋ, ಇದೇನು
biryani,
leg piece?
chikenbiryani.
Thanks ಅಪ್ಪಿ.
ಸ್ವಲ್ಪ thanks.
Piece ಬೇಕಾ?
ಮಟ ಕೊಡು.
ತಗೋ.
Thanks, thank you so much. Leg piece friends, leg piece, leg piece ತಿಂದು ಎಷ್ಟು ವರ್ಷ ಆಗಿತ್ತು, ಶಿವ ತರೋದಿಲ್ಲ. ಚೆನ್ನಾಗೈತೆ, ಯಾಕಂದ್ರೆ ಎಷ್ಟು ದಿನದ ಚಿಕನ್ನು, ಎಷ್ಟು ದಿನದ ಮಸಾಲೆನೋ, ಅದಕ್ಕೆ ಟೇಸ್ಟ್ ಆಗಿರ್ತದೆ. ಇವೆಲ್ಲ ಗೊತ್ತಿದ್ದು ತಿಂತೀವಿ. ಈರುಳ್ಳಿನೇ ಕೊಟ್ಟಿಲ್ಲ ಅವರು. ಚೆನ್ನಾಗಿ ಮಾಡವ್ರೆ ಫ್ರೆಂಡ್ಸ್. ಚಿಕನ್ ಇಷ್ಟಪಡೋ ನಮ್ಮ ಫ್ರೆಂಡ್ಸ್ ಪಾಪ ಅವ್ರ ಬಾಯಲ್ಲೆಲ್ಲ ನೀರು ಬರ್ತಾ ಇರ್ತದೆ ಇವತ್ತು. ಮಸಾಲೆ ಜಾಸ್ತಿ ಇಲ್ಲ, ಮೀಡಿಯಮ್ ಆಗೈತೆ. ಚೆನ್ನಾಗಿ ತಿಂಗಿದ್ರೆ ತಿನ್ಬೋದು. ನಾನೊಂಥರ ಡಿಫ್ರೆಂಟಾಗಿ ತಿಂತಿದ್ದೀನಲ್ಲ ಫ್ರೆಂಡ್ಸ್. ಪೀಸ್ನ ಸ್ವಲ್ಪ ಇಲ್ಲಿ ಇಟ್ಕೊಂಡು ಈರುಳ್ಳಿ ಒಂದು ಮಿಸ್ ಆಯಿತು.
ತಗೊಳ್ಳಿ.
Biryani ಆಗಲಿ, ಎಗ್ ರೈಸ್ ಆಗಲಿ, ಕಬಾಬ್ ಆಗಲಿ, ಇವು ಮೂರಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಕೋಲ್ಡ್ ನೀರು ಕುಡ್ಕೊಂಡು ಈ ಊಟ ತಿಂತಾ ಇದ್ರೆ ಸೂಪರ್ ಆಗಿರ್ತೈತೆ ಫ್ರೆಂಡ್ಸ್. ನನ್ನ ಫೇವ್ರೇಟು.